ಹೀಗೆ ಜಿಲ್ಲೆಯ ಪಡಿತರ ವಿತರಕರು ಸೇರಿ ಚಿಕ್ಕಬಳ್ಳಾಪುರ ನಗರದ ಎಪಿಎಂಸಿ ಮಾರ್ಕೆಟ್ ಆವರಣದಲ್ಲಿರುವ ರೈತ ಭವನದಲ್ಲಿ ಸಭೆ ನಡೆಸಿ ನಂತರ ಮಾತನಾಡಿದ ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಮಚಂದ್ರ ಅವರು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಐನೂರ ಮೂವತ್ಮೂರು ಪಡಿತರ ವಿತರಣಾ ಅಂಗಡಿಗಳಿದ್ದು, ಪಡಿತರ ವಿತರಕರು ನ್ಯಾಯಬದ್ಧವಾಗಿ ಸರ್ಕಾರದಿಂದ ಬರುವ ಪಡಿತರವನ್ನು ನಿಗದಿತ ಸಮಯದಲ್ಲಿ ನಿರ್ವಹಿಸಿಕೊಂಡು ಬಂದಿರುತ್ತೇವೆ. ಆದರೆ ಸರ್ಕಾರ ಕಮಿಷನ್ ಹಣವನ್ನು ನಾಲ್ಕು ಅಥವಾ ಆರು ತಿಂಗಳಿಗೆ ನೀಡುತ್ತಿದ್ದಾರೆ. ಇದರಿಂದ ಪಡಿತರ ವಿತರಕರು ಜೀವನ ನಡೆಸಲು ಕಷ್ಟಕರವಾಗುತ್ತಿದೆ. ನಮ್ಮ ವಿತರಕರಿಗೆ ಎನ್ಎಫ್ಎಸ್ಎ ಕಮಿಷನ್ ಆರು ತಿಂಗಳು ಹಾಗೂ ಅನ್ನಭಾಗ್ಯದ ಕಮಿಷನ್ ಮೂರು ತಿಂಗಳಿಂದ ಬಂದಿರುವುದಿಲ್ಲ. ಇದರಿಂದ ಅಂಗಡಿ ಬಾಡಿಗೆ, ತೂಕ ಮಾಡುವವರಿಗೆ ಸಂಬಳ ಕೊಡಲು ಹಣವಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಇದೇ ವೇಳೆ ಪಡಿತರ ವಿತರಕರ ಜಿಲ್ಲಾಧ್ಯಕ್ಷ ರಾಮನಾಥ್ ರೆಡ್ಡಿ ಮಾತನಾಡಿ, ಸರ್ಕಾರದಿಂದ ಅನ್ನಭಾಗ್ಯ ಅಕ್ಕಿಯನ್ನು ವಿತರಕರಿಗೆ ವಿಳಂಬವಾಗಿ ನೀಡುತ್ತಿದ್ದಾರೆ. ಪ್ರತಿ ತಿಂಗಳು ಹತ್ತನೇ ತಾರೀಕು ಒಳಗಡೆ ರಾಜ್ಯ ಸರ್ಕಾರದಿಂದ ಅಕ್ಕಿ ನೀಡಿದೆಯಾದರೆ ಕಾರ್ಡುದಾರರಿಗೆ ಹತ್ತು ದಿನಗಳಲ್ಲಿ ವಿತರಣೆ ಮಾಡಬಹುದು. ಇಂಟರ್ನೆಟ್ ಸಮಸ್ಯೆ, ಕರೆಂಟ್ ಸಮಸ್ಯೆ ಇರುತ್ತೆ. ಹಾಗಾಗಿ ನಿಗದಿತ ಸಮಯಕ್ಕೆ ಪಡಿತರವನ್ನು ಎತ್ತುವಳಿ ಮಾಡಿಸಿ ಹಾಗೂ ಪಡಿತರ ವಿತರಣೆಯಾದ ನಂತರ ನಮ್ಮ ಖಾತೆಗೆ ಕಮಿಷನ್ ಹಣ ಜಮಾ ಮಾಡಬೇಕು. ಇಪ್ಪತ್ತನೇ ತಾರೀಕಿನ ಒಳಗಾಗಿ ಪಡಿತರ ಧಾನ್ಯವನ್ನು ನೀಡಬೇಕು. ಸರ್ವರ್ ಸಮಸ್ಯೆಯನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿದರು. ನಂತರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರರವರಿಗೆ ಪಡಿತರ ವಿತರಕರ ಸಮಸ್ಯೆಗಳ ಬಗ್ಗೆ ಮಾಹಿತಿ ನೀಡಿ ಗಂಭೀರವಾಗಿ ಪರಿಶೀಲಿಸಿ ಸರ್ಕಾರದ ಗಮನ ಸೆಳೆದು ನಮಗೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿಕೊಂಡರು.
ಅನ್ನಭಾಗ್ಯದ ಕಮಿಷನ್ನು ಆಗಸ್ಟು ಸೆಪ್ಟೆಂಬರು ನಮಗೆ ಬಂದಿಲ್ಲ. ಹಾಗಾಗಿ ಇದರ ಸಂಬಂಧವಾಗಿ ನಾವು ರಾಜ್ಯ ಮಟ್ಟದ ಮಾನ್ಯ ಸಚಿವರನ್ನು, ಸರ್ಕಾರದ ಕಾರ್ಯದರ್ಶಿಯವರನ್ನು, ಆಯುಕ್ತರನ್ನು ನಾವು ಭೇಟಿ ಮಾಡಿದಾಗ ದೀಪಾವಳಿಗೆ ಮುಂಚೆಯೇ ನಾವು ಅದನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದರೂ ಕೂಡ ಇದುವರೆಗೂ ನಮಗೆ ಇದಾಗಿಲ್ಲ. ಹಾಗಾಗಿ ನಮ್ಮ ವಿತರಕರು ಕಷ್ಟ ಜೀವನವನ್ನು ಆಗಿದೆ. ಈಗ ಪ್ರತಿ ತಿಂಗಳು ಸ ಕಮಿಷನ್ ಬರದೇ ಇರೋದರಿಂದ ನಮ್ಮ ವಿತರಕರು ಜೀವನ ನಡೆಸೋದು ಬಹಳ ಕಷ್ಟಕರವಾಗಿದೆ. ಹಾಗಾಗಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರೋದೇನೆಂದರೆ, ನಮ್ಮ ಕಮಿಷನನ್ನು ಅತಿ ಜರೂರಾಗಿ ಬಿಡುಗಡೆಗೊಳಿಸಬೇಕು ಮತ್ತು ನಮಗೆ ನಿಗದಿತ ಸಮಯದಲ್ಲಿ ಅನ್ನಭಾಗ್ಯದ ಪಡಿತರವನ್ನು ನೀಡಬೇಕು. ಈಗ ಏನಾಗ್ತಾಯಿದೆ ಅಂದರೆ, ಎರಡು ಅಲಾಟ್ಮೆಂಟ್ಗಳನ್ನು ನಮಗೆ ಕೊಡ್ತಾ ಇರೋದು, ಒಂದು ಕೇಂದ್ರ ಸರ್ಕಾರದ್ದು ಮತ್ತು ರಾಜ್ಯ ಸರ್ಕಾರದ್ದು. ಕೇಂದ್ರ ಸರ್ಕಾರದ್ದು ನಿಗದಿತ ಸಮಯಕ್ಕೆ ನಮಗೆ ಸೇರ್ತಾ ಇದೆ, ಆದರೆ ರಾಜ್ಯ ಸರ್ಕಾರದ್ದು ಬಹಳ ಡಿಲೇ ಆಗ್ತಾಯಿದೆ. ಅನ್ನಭಾಗ್ಯದ ಪಡಿತರವನ್ನು ಇಪ್ಪತ್ತು ಇಪ್ಪತ್ತೈದರ ನಂತರ ನಮ್ಮ ಅಂಗಡಿದಾರರಿಗೆ ಕೊಡ್ತಾ ಇದ್ದಾರೆ. ನಾವು ವಿತರಣೆ ಮಾಡೋದು ಬಹಳ ಕಷ್ಟಕರವಾಗಿದೆ. ಅಲ್ಲಿ ನಮಗೆ ತಾಂತ್ರಿಕ ದೋಷಗಳನ್ನು ನಾವು ಎದುರಿಸಬೇಕಾಗಿದೆ. ಏನಪ್ಪ ಅಂತಂದರೆ, ಕೊನೆ ಗಳಿಗೆಯಲ್ಲಿ ಎಲ್ಲರೂ ಕೂಡ ಅಂಗಡಿಗಳನ್ನು ಓಪನ್ ಮಾಡಿರ್ತಾರೆ, ಸರ್ವರ್ ಸಮಸ್ಯೆಯನ್ನು ನಾವು ಎದುರಿಸಬೇಕಾಗಿದೆ. ಹಾಗಾಗಿ ನಾವು ಬಹಳ ಮುಖ್ಯವಾಗಿ ಕೇಳ್ಕೊಳ್ಳೋದಿಷ್ಟೇ, ಸರ್ವರ್ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು. ಮತ್ತು ಈಗ ನಾವು ಈಗಾಗಲೇ ನಾವು ಆಯುಕ್ತರನ್ನು ಕೂಡ ಭೇಟಿ ಮಾಡಿ ಏನು ಏಳರಿಂದ ಮೊದಲು ಒಂಬತ್ತು ಗಂಟೆವರೆಗೂ ನಮಗೆ ಸರ್ವರನ್ನು ನೀಡ್ತಾಯಿದ್ರು, ಅದನ್ನು ಮತ್ತೆ ಏಳರಿಂದ ಎಂಟನ್ನು ಮತ್ತೆ ಹಿಂಪಡೆದಿದ್ದಾರೆ. ಅದನ್ನು.
ಐದು ತಿಂಗಳಿಂದ ನಮಗೆ ಕಮಿಷನ್ ಬಿಡುಗಡೆ ಆಗಿಲ್ಲ. ದಯವಿಟ್ಟು ಈ ಐನೂರ ನಲವತ್ತೆರಡು ಜನ ಈ ಜಿಲ್ಲೆಯಲ್ಲಿ ವಿತರಕರಿದ್ದಾರೆ, ಎಲ್ಲರಿಗೂ ಸಹ ನಿಗದಿತ ಸಮಯಕ್ಕೆ ಪ್ರತಿ ತಿಂಗಳು ಮಾಹ್ಯ ನಮಗೆ ಮುಗಿದ ತಕ್ಷಣ ಪ ಕಮಿಷನ್ ಬಿಡುಗಡೆ ಮಾಡಿದ್ರೆ ನಮ್ಮ ಜೀವನಗಳು ಸುಗಮವಾಗಿ ಸಾಗತ್ತೆ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಾ ಇದ್ವಿ, ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಪಡಿತರವನ್ನು ಭಾರಿ ವಿಳಂಬವಾಗಿ ಅಂಗಡಿಗಳಿಗೆ ಕೊಡ್ತಾ ಇದ್ದಾರೆ. ಅದನ್ನು ಸಹ ಸರ್ಕಾರ ನಿಗದಿತ ಸಮಯಕ್ಕೆ ನಮಗೆ ಹತ್ತನೇ ತಾರೀಕು ಒಳಗಾಗಿ, ಪ್ರತಿ ತಿಂಗಳು ಹತ್ತನೇ ತಾರೀಕು ಒಳಗಾಗಿ ಪಡಿತರವನ್ನು ಅಂಗಡಿಗಳಿಗೆ ತಲುಪಿಸಿದರೆ ನಾವು ಕಳೆದ ಇಪ್ಪತ್ತು ದಿನಗಳಲ್ಲಿ ಎಲ್ಲ ಕಾರ್ಡ್ದಾರರಿಗೂ ಸಹ ಸುಲಲಿತವಾಗಿ ವಿತರಣೆ ಮಾಡ್ತಕ್ಕಂಥದ್ದು ಆಗ್ಬೋದಾಗುತ್ತದೆ. ಅದರಲ್ಲಿ ಮಧ್ಯದಲ್ಲಿ ಸರ್ವರ್ ಸಮಸ್ಯೆ ಒಂದು ನಮಗೆ ಕಾಡ್ತಾ ಇರ್ತದೆ. ಹಾಗಾಗಿ ಸರ್ಕಾರವನ್ನು ನಾವು ಮನವಿ ಮಾಡ್ತಾ ಇದ್ದೀವಿ, ವಿತರಕರು ದಯವಿಟ್ಟು ನಿಗದಿತ ಸಮಯಕ್ಕೆ ಅಂಗಡಿಗಳಿಗೆ ಪಡಿತರವನ್ನು ಎತ್ತುವಳಿ ಮಾಡಿಸಿ, ಹಾಗೆಯೇ ನಿಗದಿತ ಸಮಯಕ್ಕೆ ನಮಗೆ ಕಮಿಷನನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಆಗ್ರಹಿಸ್ತಾ ಇದ್ವಿ.
Towdanahalli Ramesh, C T V news, Chikkaballapur.